Agni, forever on fire.
ನನ್ನ ಜೊತೆಯಲ್ಲಿ ಸುಪ್ರೀಂ court ನ ವಕೀಲರಾಗಿರ್ತಕ್ಕಂಥ ಸಂಕೇತ್ ಎಣಿಗೆ ಸರ್ ಇದ್ದಾರೆ, ಮಾತಾಡ್ತೀನಿ ಅವ್ರನ್ನ. ಸಂಕೇತ್ ಸರ್, ಪ್ರಶ್ನೆ ಇಷ್ಟೇ, ಇಲ್ಲಿ ಈಗ ಅನೇಕ ರಾಜ್ಯಗಳು ಇನ್ಕ್ಲೂಡಿಂಗ್ ಬಿ ಜೆ ಪಿ ಯಾರು ಕೂಡ ಬಿ ಜೆ ಪಿ ಆಳ್ವಿಕೆ ಇರ್ತಕ್ಕಂಥ ರಾಜ್ಯಗಳಲ್ಲಿಯೂ ಕೂಡ ಸಿ ಬಿ ಐ ಯಾವಾಗ ಬೇಕೋ ಅವಾಗ ಬಂದು ತನಿಖೆ ಮಾಡ್ಕೊಂಡು ಹೋಗ್ರಪ್ಪ ಅಂತ ಹೇಳುವ ಸ್ಥಿತಿಯಲ್ಲಿ ಇಲ್ಲ. ರಾಜಸ್ಥಾನ್ ಕೇಸಲ್ಲಿ ನಾನು ಮಾತಾಡ್ತಾ ಇದ್ದೀನಿ, ಮಹಾರಾಷ್ಟ್ರನ ಬೇಕಾದ್ರೆ ನಾವು ಸೇರಿಸ್ಕೊಳ್ಳೋಣ, ಅಕಸ್ಮಾತ್ ಮಹಾರಾಷ್ಟ್ರ ನಾವು ಚೆಕ್ ಮಾಡೋಣ ಬೇಕಿದ್ರೆ, ಆ ಥರ ಇಲ್ಲ ಅಂತ ಹೇಳಿದ್ರೆ ಕರೆಕ್ಟ್ ಮಾಡ್ಕೊಳ್ಳೋಣ, ಇರಲಿ ಸರ್. ಇಲ್ಲಿ ವಿಷಯ ಏನು ಅಂತ ಹೇಳಿದ್ರೆ, ಇದನ್ನು ಹಿಂದೆ ಹಿಂದೆ ಪ್ರತಿಪಕ್ಷಗಳು ಕಾಂಗ್ರೆಸ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಅಂತ ಕೂಡ ಕೆಲವರು ಕರೆದರು, ದೇವೇಗೌಡರಂತ ದೇವೇಗೌಡರು ಕೂಡ ಚೋರ್ ಬಚಾವ ಇನ್ಸ್ಟಿಟ್ಯೂಷನ್ ಅಂತ ಅವರು ಕೂಡ ಒಂದು ಕಾಲಕ್ಕೆ ಕರೆದಿದ್ದರು, ಅಥವಾ ಬೇರೆ ರಾಜಕಾರಣಿಗಳು ಕೂಡ ಆ ಥರ ಕರೆದಿದ್ದಾರೆ. ಯಾವ ಪಕ್ಷ ಕೇಂದ್ರದಲ್ಲಿ ಅಧಿಕಾರದಲ್ಲಿರುತ್ತೋ ಅವ್ರ ಕೈಗೊಂಬೆ ಸಿ ಬಿ ಐ ಅಂತ ಹೇಳಿಸಿಕೊಳ್ಳುವುದರಲ್ಲಿ ಹೇಳಿಸಿಕೊಂಡಿದ್ದರಲ್ಲಿ ನಮಗೇನು ಆಶ್ಚರ್ಯ ಕಾಣಿಸ್ತಾ ಇಲ್ಲ, ಅದು ಆವತ್ತಿನ ಕಾಲದಿಂದ ಕೂಡ ಬಂದುಬಿಟ್ಟಿದೆ. ಈಗ ಇದನ್ನು ಮುಡಾ ಕೇಸು ಸಿದ್ದರಾಮಯ್ಯನವ್ರು ಹಾಗಾದರೆ ಸಿದ್ದರಾಮಯ್ಯನವರ ಇಂಟೆನ್ಷನ್ನು ಇದೇ ಆಗಿದ್ದಿದ್ರೆ ಅಧಿಕಾರಕ್ಕೆ ಬಂದ ತಕ್ಷಣವೇ ಮಾಡಬೇಕಾಗಿತ್ತಲ್ಲ. ಈಗ ಮುಡಾ ಬಂತು, ವಾಲ್ಮೀಕಿ ಬಂತು, ಇವ್ರ ಕೊರಳಿಗೆ ಸುತ್ತಕೊಳ್ತಾ ಇದೆ ಅಂದಾಗ ಈ ನಡೆ ನಡೆದ್ರ ಸಿದ್ದರಾಮಯ್ಯನವರು ಅಂತ ಒಂದು ವಿಷಯ ಬರಲ್ವ ಸರ್ ಇಲ್ಲಿ?
ಈಗ ನಾನು ಕ್ರೊನಾಲಜಿ ಅವಾಗ ಹೇಳಿದೆ ತಮ್ಗೆ.
ಹ್ಞೂ
ಕ್ರೊನಾಲಜಿ ಅಂದ್ರೆ ನಿನ್ನೆ ಬಿಜೆಪಿಯವರ ಕೆಸರನ್ನ ಕೆಸರಿನ ಮೇಲೆ ಇವರು ಕಲ್ಲು ಎಸೆದು ಬಿಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ನಿನ್ನೆ ಅವರ ಒಂದು ಕಲ್ಲು ಎಸೆದ್ರೆ ಇವರು ಹತ್ತು ಕಲ್ಲನ್ನು ಎಸೆದು ಅವರದ್ದು ಏನೇನಿದೆ ಬಹಿರಂಗ ಅವರ ಜಾತಕವನ್ನೇ ಬಿಚ್ಚಿಟ್ಬಿಟ್ಟಿದ್ದಾರೆ.
ಹ್ಞೂ
ಮತ್ತೆ ಇನ್ನು ಇನ್ನೂ ಮುಂದೆ ಮುಂದುವರೆದು ಜಾತಕವನ್ನು ಬಿಚ್ಚಿಡೋದಕ್ಕೆ ಅವರು ಎಲ್ಲಾ ರೀತಿ ಸಕಲ ತಯಾರಿಯನ್ನು ಮಾಡ್ಕೊಂತ ಇದ್ದಾರೆ ಅನ್ನೋದು ಅವ್ರು ಸ್ಪಷ್ಟ ಒಂದು ಸಂದೇಶ ಹೋಗಿರುತ್ತೆ.
ಹ್ಞೂ
ಅದಕ್ಕಾಗಿ ಇದರ ಅಧಿಕಾರ ದುರುಪಯೋಗ ಆಗ್ಬೋದು ಅಥವಾ ಇದನ್ನ ಆಕ್ರೋಶವಾಗಿ ಅಥವಾ ಅದನ್ನ ಷಡ್ಯಂತ್ರ ಆಗ್ಲಿ ಅಥವಾ ಸೇಡಿನ ರಾಜಕಾರಣ ಅಂತ ಆಗ್ಲಿ ಏನಾದ್ರೂ ಮಾಡ್ಬೋದು ಅಂತ ತಿಳ್ಕೊಂಡು it's A clever move ಅಂತ ನಾನು ಹೇಳ್ತೇನೆ.
ಹ್ಞೂ ಹ್ಞೂ ಓಕೆ.
ಇದು ಒಂದು ಅದಕ್ಕೆ ಇದು ಮೊದಲು ಕೂಡ ಅವರು ಸಿದ್ದರಾಮಯ್ಯನವರಾಗ್ಲಿ ಕಾಂಗ್ರೆಸ್ನಿಂದ ಆಗ್ಲಿ ಸಾಕಷ್ಟು ಇದರ ಬಗ್ಗೆ ಆರೋಪ ಮಾಡಿದ್ದು ಉದಾಹರಣೆಗಳಿದಾವೆ.
ಹ್ಞೂ
ಆದ್ರೆ ಈ ಪ್ರಸಂಗ ಅಥವಾ ನಿನ್ನೆ ಕ್ರೊನಾಲಜಿ ನಾನು ಹೇಳ್ತಾ ಇರೋದು ನೋಡಿದ್ರೆ ಸ್ವಲ್ಪ ಅರ್ಜೆಂಟ್ ಆಗಿ ಡಿಸಿಷನ್ ತಗೋಬೇಕಾಗಿ ಬಂತು ಅಂತಂದ್ರೆ ಅದು ಯಾವುದೇ ಪ್ರಸಂಗದಲ್ಲಿ ಯಾವುದೇ ಸಂದರ್ಭದಲ್ಲಿ ಸಿ ಬಿ ಐ ಅನ್ನ ಬಿಡಬಹುದು ಅಥವಾ ಸಿ ಬಿ I ಅನ್ನ ಬಳಸ್ಕೋಬಹುದು ಅನ್ನೋದೊಂದು ಏನೋ ಅವ್ರಿಗೆ ಏನಾದ್ರೂ ಅವ್ರದ್ದು ಇಂಟೆಲಿಜೆನ್ಸ್ ಇರ್ತದೆ, ಮಾಹಿತಿ ಇರ್ತದೆ, ಆ ಇಂಟೆಲಿಜೆನ್ಸ್ ರಿಪೋರ್ಟ್ ಮೇಲೆ ಅದನ್ನ ಮುಂದುವರೆದಿರ್ತಾರೆ ಅಂತ ನನ್ನ ಅಭಿಪ್ರಾಯ
ಹ್ಞೂ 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 ಕರೆಕ್ಟ್. ಹ್ಞೂ ಓಕೆ. ಅಂದರೆ ಇಲ್ಲಿ ಈಗ ಮುಡಾ ಕೇಸಲ್ಲಿ ಕೆಲವರು ತಜ್ಞರು ಹೇಳ್ತಾರೆ ಸರ್, ಮುಡಾ ಕೇಸಲ್ಲಿ ಯಾವುದೇ ದಿಕ್ಕಿಂದ ನೋಡಿದ್ರೂ ಕೂಡ ಸಿ ಬಿ ಐಗೆ ಒಳಪಡಿಸುವಂಥ ಕೇಸ್ ಮುಡಾ ಆಗಿರಲಿಲ್ಲ. ಅಕಸ್ಮಾತ್ ಇವರು ಅದಕ್ಕೂ ಹಿಂಜರಿಯಲ್ಲ ಅನ್ನೋ ಒಂದು ಕಾರಣದಿಂದಾಗಿ ಸಿದ್ದರಾಮಯ್ಯನವರು ಈ ಥರ ಮಾಡಿದ್ರ ಅಂತ ಈಗ
ಇರ್ಬೋದು. ಯಾಕೆ ಅಂತಂದ್ರೆ ನಾನು ಹೇಳಿದೆ ಇವಾಗ ಮೂಡಾಕ್ಕೆ ಮತ್ತು ಸಿ ಬಿ ಐಗೆ ಯಾವುದೇ ರೀತಿ ಸಂಬಂಧ ಬರೋದಿಲ್ಲ.
ಹ್ಞೂ ಹ್ಞೂ
ಯಾಕಂದ್ರೆ ಇದು ರಾಜ್ಯ ಪಟ್ಟಿಯಲ್ಲಿರುವಂತ ವಿಚಾರ, ರಾಜ್ಯ ಪಟ್ಟಿಯಲ್ಲಿರುವಂತ ತನಿಖೆ ಸಂಸ್ಥೆ ಅದನ್ನು ತನಿಖೆ ಮಾಡ್ತಾ ಇರೋದು, ಅದಕ್ಕೆ ಇದಕ್ಕೆ ಯಾವುದೇ ಸಂಬಂಧವಿಲ್ಲ.
ಹ್ಞೂ ಹ್ಞೂ
ಕೇಂದ್ರದ ಅದರಲ್ಲಿ ಫಂಡೂ ಇಲ್ಲ ಅದರಲ್ಲಿ.
ಹ್ಞೂ
ಕೇಂದ್ರದ ಅದರ ಇನ್ವಾಲ್ವ್ಮೆಂಟ್ ಇಲ್ಲದೆ ಇದ್ರು ಕೂಡ, ಆದ್ರೆ ಬಿಜೆಪಿಗರು ಏನಾದ್ರೂ court ಮೆಟ್ಲೇರಿ court ನಿಂದ ಲೋಕಾಯುಕ್ತರ ಮೇಲೆ ಅಥವಾ ಏನಾದ್ರೂ ಆರೋಪ ಮಾಡಿ ಅಥವಾ ಲೋಕಾಯುಕ್ತರ ಡಿಪಾರ್ಟ್ಮೆಂಟ್ ಏನಿದೆ ಅದಕ್ಕೆ ಸಂಬಂಧಪಟ್ಟಂಗೆ ಸರ್ಕಾರದ ಅಧೀನದಲ್ಲಿ ಕೆಲಸ ಮಾಡುತ್ತೆ, ಅದು ಸರ್ಕಾರದ ವಿಶ್ವಾಸ ವಿಶ್ವಾಸಕ್ಕೆ ತಕ್ಕಂಗೆ ಅದು ನಡ್ಕೋತದೆ ಅಥವಾ ಅದ್ರ ವಿಶ್ವಾಸಾರ್ಹತೆ ಬಗ್ಗೆ ಪ್ರಶ್ನೆ ಮಾಡಿದಲ್ಲಿ ಸಾಮಾನ್ಯವಾಗಿ court ಯಾರಿಗೆ ಕೊಡುತ್ತೆ ಇನ್ವೆಸ್ಟಿಗೇಷನ್ ಅಂತಂದ್ರೆ ಥರ್ಡ್ ಪಾರ್ಟಿ ಏಜೆನ್ಸಿ ಕೊಡ್ಬೇಕಾಗುತ್ತೆ. ಅಂದ್ರು ಒಂದು ಎಸ್ ಐ ಟಿಗೆ ಕೊಡ್ಬೇಕು court ಮಾನಿಟರ್ಡ್ ಇನ್ವೆಸ್ಟಿಗೇಷನ್ ಅಂತಂದ್ರೆ. Court ಮಾನಿಟರ್ಡ್ ಇನ್ವೆಸ್ಟಿಗೇಷನ್ ಅಂತ ಎಸ್ ಐ ಟಿ ಕೊಟ್ಟರು ಕೂಡ ಅಲ್ಲಿ ಬರ್ಬೇಕಾದವ್ರು ಯಾರು? ರಾಜ್ಯದಲ್ಲಿರುವಂತ ಅಧಿಕಾರಿಗಳೇ ಅದಕ್ಕೆ ತನಿಖೆ ಮಾಡಬೇಕಾಗತ್ತೆ, ಅಥವಾ ಸಿಬಿಐಗೆ ಕೊಡ್ಬೇಕಾಗತ್ತೆ. ಸಿಬಿಐ ಕೊಟ್ಟರು ಕೂಡ court ಮಾನಿಟರ್ಡ್ ಇನ್ವೆಸ್ಟಿಗೇಷನ್ ಇದ್ರೂ ಕೂಡ ಆ ಅಧಿಕಾರಿಗಳು ಕೇಂದ್ರ ಸರ್ಕಾರದ ಅಧಿಕ ಹತೋಟಿಯಲ್ಲಿರುವಂತ ಅಧಿಕಾರಿಗಳು ಇರೋದ್ರಿಂದ ಯಾವ್ಯಾವ ಆಯಾಮಗಳಲ್ಲಿ ಯೋಚನೆ ಮಾಡ್ತಾರೆ ಅಥವಾ ಕೇಂದ್ರದ ಅನುಕೂಲತೆ ಅನಾನುಕೂಲತೆಗೆ ತಕ್ಕಂಗೆ ಅವ್ರು ಏನಾದ್ರು ನಡೆದುಕೊಳ್ಬಹುದು ಅಂತ ಏನಾದ್ರು ಇವರಿಗೆ ಭಯ ಆವರಿಸಿದ್ದಲ್ಲಿ ಅಥವಾ ಸಂದೇಹ ಬಂದಲ್ಲಿ ಈ ರೀತಿ ಕ್ರಮ ಕೈಕೊಂತಾರೆ. ಇದು ಒಂದೇ ಅಂತಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಇದು ಉದಾಹರಣೆಗಳಿದಾವೆ. ಇನ್ನು ಈ ಇಲ್ಲಿವರೆಗೆ C B I case register ಮಾಡಿರೋ ಇತಿಹಾಸ ತಾವು ನೋಡ್ತಾ ಹೋದ್ರಿ ಅಂತಂದ್ರೆ, ನಾನು ಹೇಳ್ತಾ ಇರೋದು ಎರಡ್ ಸಾವಿರದ ಹದಿನಾಲ್ಕರಿಂದ ಇತ್ತೀಚೆಗೆ ಅಷ್ಟೇ ಅಲ್ಲ ಹೇಳ್ತಾ ಇರೋದು, ಅದಕ್ಕಿಂತ ಪೂರ್ವದಲ್ಲೂ ಕೂಡ ತಾವು ನೋಡ್ತಾ ಹೋದ್ರೆ ಕೇಂದ್ರದಲ್ಲಿ ಯಾವ ಸರ್ಕಾರ ಅಧಿಕಾರದಲ್ಲಿ ಇರ್ತದೆ, ಅದರ ವಿರೋಧ ಪಕ್ಷ ಯಾವ ರಾಜ್ಯ ಸರ್ಕಾರದಲ್ಲಿ ಇರ್ತದೆ ಅಲ್ಲಿ ನಂಬರ್ ಜಾಸ್ತಿ ಸಿಗುತ್ತೆ ನಮಗೆ. ಸಿ ಬಿ ಐದವರು ಪ್ರಕರಣಗಳನ್ನು ದಾಖಲಿಸೋದಾಗ್ಲಿ ಅಥವಾ ತನಿಖೆ ಮಾಡಿರೋದಾಗ್ಲಿ ಉದಾಹರಣೆಗಳು ಸಿಗ್ತವೆ.
ಇಡಿದು ನೈಂಟಿ ಒನ್ ಪರ್ಸೆಂಟ್ ಇದೆ ಸರ್, ಇಡಿದು ನೈಂಟಿ ಒನ್ ಪರ್ಸೆಂಟ್ ವಿರೋಧಿಗಳ ಮೇಲೆ.
ಅವ್ರ ಸಾಧನೆ, ಹೌದು, ಅದು ಬಹಳ ದೊಡ್ಡ ಸಾಧನೆ ಅವ್ರದ್ದು. ಅದಕ್ಕೆ ಈಗ ಎಚ್ಚೆತ್ಕೊಂಡಿದ್ದಾರೆ, ದೇಶ ಉದ್ಧಾರ ಮಾಡ್ತಾ ಇದ್ದಾರೆ, ಅವ್ರಿಗೆ ನಾವು ಅಭಿನಂದಿಸ್ಬೇಕು. ಇದೇ ತರ ಅವ್ರು ಮುಂದುವರಿಲಿ. ಅದೇ ರೀತಿ ಬಿಜೆಪಿ ರಾಜ್ಯಗಳಲ್ಲೂ ಕೂಡ ಈ ತರ ಸ್ವಲ್ಪ ಮಾಡಿದ್ರು ಅಂದ್ರೆ ಇನ್ನೂ ದೇಶ ಉದ್ಧಾರ ಆಗುತ್ತೆ ಅಂತ ನಾನು ಅನ್ಕೋತೀನಿ.